kami Tadi kurang dalam batu sih burung नम कड़िकेवी अली कूड़ी कु तालूक ತಮಗೆಲ್ಲ ಅವರ ಅದರ ಒಂದು ಅವಶ್ಯ ಏನೋ ಒಂದು ಅವಶ್ಯಕತೆಗಳಿದ್ದಾವೆ ಆ ಅವಶ್ಯಕತೆಗಳನ್ನ ತಾವು ಸದುಕೊಳ್ಳುವ ಸದುಪೋಗ ಪಡಿಸಿಕೊಳ್ಳುವಂತ ಕೆಲಸ ತಂದು ಆಗ್ಬೇಕು ಯಾಕಂದ್ರೆ ಈ ಸಮಾಜ ಒಗ್ಗಟ್ಟಾಗಿ ಇವತ್ತು ಇದ್ದಾಗ ಇವತ್ತು ಎಲ್ಲರೂ ತಮ್ಮನ್ನ ಗೌರವಿಸುವಂತದ್ದು ಸಹಜವಾಗಿ ಬರುವಂತದ್ದು ಆ ನಿಟ್ಟಿನಲ್ಲಿ ಇವತ್ತು ತಾವೆಲ್ಲ ಸಮಾಜದವರು ಒಗ್ಗಟ್ಟಾಗಿ ಇವತ್ತು ಮುನ್ನೆಡಿತಾ ಇದ್ದೇವೆ ಇನ್ನು ನಮ್ಮ ವಿವಿ ಗೌಡರು ಅವರು ಹೇಳಿದ ಹಾಗೆ ಇನ್ನೂ ಸ್ವಲ್ಪ ಎಲ್ಲೋ ಅಲ್ಪ ಸ್ವಲ್ಪ ಸ್ವಲ್ಪ ಉಳಿದಿದೆ ತೊಂದರೆ ಅಂತ ಹೇಳ್ತಾ ಇದ್ರು ಪ್ರತ್ಯೇಕ ನಾನು ಈ ಒಂದು ಮಾತನ್ನ ಹೇಳಿದ್ರೆ ತಪ್ಪಾಗಿಲ್ಲ ಪೂಜ್ಯರಿಗೆ ಈ ಮಾತನ್ನು ನಾನು ಪೂಜ್ಯರ ಅನುಮತಿ ತಗೊಂಡು ಹೇಳಕ್ಕೆ ಇಚ್ಛೆಪಡ್ತೀನಿ ಯಾಕಂದ್ರೆ ಇವತ್ತು ನಾವು ಎಲ್ಲ ವಸ್ತುಗಳನ್ನ ತಾವು ತಯಾರನ್ನ ಮಾಡ್ತೀವಿ ತಯಾರ ಮಾಡ್ತೀವಿ ಅದು ಬಂಗಾರದಾಗಿರ್ಬೋದು ಅದು ತಾಪ್ರದಾಗಿರ್ಬೋದು ಅದು ಹಿತ್ತಾಳೆ ಆಗಿರ್ಬೋದು ಎಲ್ಲ ವಸ್ತುಗಳನ್ನ ಬಿಸಿರುವಂತ ಕೆಲಸ ಕೆಲಸ ಇವತ್ತು ನಿಮ್ಮ ಸಮಾಜ ಮಾಡುತ್ತೆ ನಿಮ್ಮ ಸಮಾಜದಲ್ಲಿ ಇರುವಂತಹ ಆ ಬೆಸಿಗೆ ಬಿಟ್ಟಿರುವಂತ ಅವ್ರನ್ನ ತಾವು ಬೆಸಿಗೆ ಹಾಕಿ ಅದನ್ನ ಕೂರಿಸುವಂತ ಕೆಲಸ ಪುರುಷರಲ್ಲಿ ಒಂದು ಬೆಳಿಬೇಕು ಅನ್ನೋ ಮಾತನ್ನ ನಾನು ಹೇಳಿ ಯಾಕಂದ್ರೆ ಎಲ್ಲವನ್ನೂ ಕೂಡಿಸುವಂತ ಶಕ್ತಿ ತಮ್ಮಲ್ಲಿ ಮಗುವಂತ ವಿಶ್ವಕರ್ಮ ಕೊಟ್ಟಿದ್ದಾರೆ ಅದಕ್ಕೆ ತಮ್ಮ ಸಮಾಜದಲ್ಲಿರುವಂತ ಸಣ್ಣ ಪುಟ್ಟ ಪ್ರೀತಗಳನ್ನ ಅದನ್ನ ಬೆಸೆಯುವಂತ ಕೆಲಸ ತಮ್ಮ ಸಮಾಜ ಮಾಡಿದ್ರೆ ಇನ್ನೂ ಈ ಸಮಾಜ ಎತ್ತ ಈ ರಾಜ್ಯದಲ್ಲಿ ಈ ರಾಷ್ಟ್ರದಲ್ಲಿ ಬೆಳೆಯೋದಕ್ಕೆ ಸಾಧ್ಯ ಆ ನಿಟ್ಟಿನಲ್ಲಿ ಸಮಾಜ ಒಗ್ಗಟ್ಟಾಗಿ ಬೆಳಿಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಇವತ್ತೇನು ನಮ್ಮ ಬಿ ವಿ ಗೌಡರ್ ಹೇಳ್ತಾ ಇದ್ರು ಒಂದು ವಿಶ್ವಕರ್ಮ ಮಂದಿರವನ್ನ ಕಟ್ಟಬೇಕು ಅಂತ ಹೇಳಿ ಇವತ್ತೇನು ತಾವು ಒಂದು ಸಂಕಲ್ಪವನ್ನು ಇಟ್ಟಿದ್ದೀರಿ ನಾನು ಖಂಡಿತವಾಗಿ ವಿಶ್ವಕರ್ಮ ಸಮಾಜದ ಜೊತೆಗೆ ಎಲ್ಲ ಒಳಪಂಗಡಗಳ ಜೊತೆಗೆ ಯಾವತ್ತು ಕೂಡ ನಮ್ಮ ತಂದೆಯವರ ಕಾಲಜಿತ್ರ ನಾವು ಇವತ್ತು ತಮ್ಮ ಜೊತೆಗಿದ್ದೀವಿ ಅದು ಶಾಶ್ವತವಾಗಿ ಇರ್ತೀವಿ ಈ ಉಸಿರಿರುವ ಅವರಿಗೂ ಇರ್ತೀವಿ ಆದ್ರೆ ತಮ್ಮ ಸಮಾಜಕ್ಕೆ ಯಾವುದೇ ಒಂದು ಸರ್ಕಾರದ ಸವಲತ್ತಾಗಿರ್ಬೋದು ನಮ್ಮ ವೈಯಕ್ತಿಕ ಕಾಶಕರು ಕುಟುಂಬದ ಏನಾದ್ರು ಸಹಾಯ ಸಹಕಾರ ಬಂದು ಇದ್ರೆ ಖಂಡಿತವಾಗಿ ನಾನು ಆ ದೇವಸ್ಥಾನ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಜೊತೆಗೆ ನಾನು ಇದ್ದೀನಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡುತ್ತ ಇವತ್ತು ಆ ವಿಶ್ವಕರ್ಮರು ನಮಗೆಲ್ಲ ಒಂದು ದಾರಿದೀಪವಾಗಿ ಇವತ್ತು ಮುನ್ನಡೆಸುವಂತ ಕೆಲಸ ಅವರು ಮಾಡಲಿ ಆ ಒಂದು ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಎಲ್ಲ ಧರ್ಮೀಯರು ಎಲ್ಲ ಸಮಾಜದವರು ಾಗಿ ಇವತ್ತು ನಡೆಯುವಂತಹ ಕಾರ್ಯ ನಾವು ಭಾರತೀಯರಾಗಿ ನಡೀಬೇಕು ಆ ನಿಟ್ಟಿನಲ್ಲಿ ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಒಪ್ಪಿಕೊಂಡಂತವ್ರು ನಾವು ಯಾಕಂದ್ರೆ ಭಾರತೀಯರು ಅಂತಂದ್ರೆ ನಾವು ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಜಾತಾ ನಡೆಯುವ ಜಾತಾತೀತ ಹಾದಿ ಮೇಲೆ ಪವಿತ್ರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡಿರುವಂತಹ ಸವಿತರಾದ ಒಂದಾಗಿ ನಡೆಯುವಂತ ಕೆಲಸ ಬರೋ ದಿನಗಳಲ್ಲಿ ಮಾಡೋಣ ಅದರಲ್ಲಿ ನಮ್ಮ ಹುಡುಗೊಬ್ಬ ಸಮಾಜ ಇಳಿತರ ಸಮಾಜ ಇನ್ನೂ ಒಗ್ಗಟ್ಟು ಆ ತಳಹಾದಿ ಮೇಲೆ ಇವತ್ತು ತಮ್ಮ ಕಸಬನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಏರಿಸಿ ಈ ಒಂದು ಸಮಾಜ ಮುಂದೆ ನಡೀಲಿ ಹೇಳಿ ಈ ಸಂದರ್ಭದಲ್ಲಿ ನಾನು ಆ ವಿಶ್ವಕರ್ಮ ಪೂಜ್ಯರಲ್ಲಿ ಪ್ರಾರ್ಥನೆಯನ್ನ ಮಾಡಿ ಆ ವಿಶ್ವಕರ್ಮ ಪೂಜ್ಯರು ಎಲ್ಲರಿಗೂ ಕೂಡ ಸುಖ ಶಾಂತಿ ಸೃಷ್ಟಿ ಮಾಡಿದಂತವರು ಬ್ರಹ್ಮ ಅಂತ ಹೇಳಿ ನಾವೆಲ್ಲ ನೆಚ್ಚಿದ್ರು ಬ್ರಹ್ಮ ಜೀವಿತ ಜೀವಂತ ಜೀವಗಳನ್ನ ಸೃಷ್ಟಿ ಮಾಡಿದ್ರೆ ಆ ಜೀವಂತ ಜೀವಿಗೆ ಅವಶ್ಯಕರಿಯುವಂತ ಎಲ್ಲ ವಸ್ತುಗಳನ್ನ ಸೃಷ್ಟಿ ಮಾಡಿದ್ರು ಅದು ವಿಶ್ವಕರ್ಮ ವಿಶ್ವಧರ್ಮ ಪೂಜೆ ಅನ್ನೋ ಮಾತನ್ನು ನಾವೆಲ್ಲರೂ ಒಪ್ತಿ ಯಾಕಂದ್ರೆ ವಿಶ್ವಧರ್ಮ ಪೂಜ್ಯರು ಇವತ್ತು ಆ ಭಗವಂತನನ್ನೇ ರೂಪಿಸಿದಂಥವ್ರು ಭಗವಂತನ ಮೆಚ್ಚುಗೆಯನ್ನು ಪಡೆದಂಥವ್ರು ಅವರು ಇವತ್ತು ಕೇವಲ ಒಂದು ಮನುಷ್ಯನಿಗೆ ಮನುಷ್ಯ ಜಾತಿಗೆ ಇವತ್ತು ಅನುಕೂಲ ಆಗಿರಂತೆ ಸಾಕ್ಷಾತ್ ು ಮೆಚ್ಚಿದಂತವರು ವಿಶ್ವಕರ್ಮರು ಅನ್ನೋ ಮಾತನ್ನ ನಾವು ಹೇಳಬೇಕಾಗುತ್ತೆ ಅದು ಕಲೆ ಇರ್ಬೋದು ನಾನಾ ರೀತಿಯಲ್ಲಿ ಈ ಜಗತ್ತನ್ನೇ ಸೃಷ್ಟಿ ಮಾಡಿ ಈ ಜಗತ್ತನ್ನ ಸುಂದರಗೊಳಿಸೋದಕ್ಕೆ ಇವತ್ತು ಯಾರು ಕಾಣಿ ಕೊಟ್ಟರು ಅಂತಂದ್ರೆ ಅದು ವಿಶ್ವಕರ್ಮ ಸಮಾಜ ಅನ್ನೋ ಮಾತನ್ನ ನಾವು ಎಲ್ಲರೂ ಭರ್ತಿಯಾಗಿ ಹೇಳಬೇಕಾಗುತ್ತೆ ಆ ನಿಟ್ಟಿನಲ್ಲಿ ಇವತ್ತು ಸಮಾಜ ಹುರುಗುಲ್ ಮತ್ತು ಇಲ್ಕಲ್ ತಾಲೂಕಿನ ನಮ್ಮ ಎಲ್ಲ ಸಮಾಜಗಳನ್ನು ಒಳಗೊಂಡು ನಮ್ಮ ಪ್ರಾಸ್ತಾವಿಕವಾಗಿ ಮಾತಾಡುವಂತಹ ಸಂದರ್ಭದಲ್ಲಿ ನಮ್ಮ ವಿ ಹೇಳಿದ ಹಾಗೆ ಅವರು ಅಧ್ಯಕ್ಷರಾಗಿ ಇವತ್ತು ಸಮಾಜವನ್ನ ಸಂಘಟಿಸಿ ಬಹುತೇಕ ಇವತ್ತು ತಾಲೂಕಾ ಅಧ್ಯಕ್ಷ ಆಗಿ ಜಿಲ್ಲಾಧ್ಯಕ್ಷ ಆಗಿ ಇವತ್ತು ರಾಜ್ಯ ಕಾರ್ಯದರ್ಶಿಗಳಾಗಿದ್ದಾರೆ ಅವರು ರಾಜ್ಯ ಕಾರ್ಯದರ್ಶಿಗಳಾಗಿ ಈ ಸಮಾಜವನ್ನು ಒಗ್ಗೂಡಿಸುವುದರಲ್ಲಿ ಈ ಸಮಾಜವನ್ನ ಇವತ್ತು ಬೆಳಕನ್ನ ಚೆಲ್ಲೋದಕ್ಕೋಸ್ಕರ ಇವತ್ತು ನಾನಾ ರೀತಿ ಅವರು ಹರಸಾಹಸವನ್ನ ಕಷ್ಟವನ್ನ ಕೊಟ್ಟು ಈ ಸಮಾಜವನ್ನು ಇವತ್ತು ಒಗ್ಗೂಡಿಸಿದ ಆ ಒಂದು ರೀತಿಯಲ್ಲೇ ನಾನು ಕಳೆದ ಮೇಲೆ ವಿಶ್ವಕರ್ಮ ಜಯಂತಿ ಪೂಜಾ ಜಯಂತಿ ದಿವಸ ನಾನು ಹೇಳಿದ್ದೆ ಮತ್ತು ಎದ್ದು ಮತ್ತು ಹುನಗುಂಡ ಸಮಾಜದ ಎಲ್ಲ ಬಂಧುಗಳು ಒಂದಾಗಿ ಕಾರ್ಯಕ್ರಮ ಮಾಡಬೇಕು ಅದು ವೇದಿಕೆ ಆಗಬೇಕು ಅಂತ ಹೇಳಿದ್ರೆ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಹುಡುಗ ಸಮಾಜ ಮತ್ತು ಇಳಕರ ಸಮಾಜದ ಗುರು ಹಿರಿಯರು ಇವತ್ತು ತಾವೆಲ್ಲ ಬಹಳ ಒಗ್ಗಟ್ಟಾಗಿ ಇವತ್ತು ಆ ಪೂಜ್ಯರ ಒಂದು ಪುಣ್ಯ ದಿನ ಯಾಕಂದ್ರೆ ನಮಗೆಲ್ಲ ಈ ಲೋಕಕ್ಕೆ ಅವರು ಜನಿಸಿ ಈ ಲೌಕವನ್ನ ಸುಂದರಗೊಳಿಸಿದಂತ ಆ ಪೂಜ್ಯರನ್ನ ಇವತ್ತು ನಾವೆಲ್ಲರೂ ಕೂಡ ಕೇವಲ ಬಡಿಗರ ಕಮ್ಮಾರ ಈ ಸಮಾಜ ಅಲ್ಲದೆ ಎಲ್ಲ ಸಮಾಜಗಳು ಕೂಡ ಆಚರಿಸುವಂತ ದಿನಾಚರಣೆ ಇವತ್ತು ಆಗಬೇಕು ಅನ್ನೋದು ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಈ ಜಗತ್ತನ್ನ ಸೃಷ್ಟಿ ಮಾಡಿ ಇದಂತ ಬ್ರಹ್ಮ ಇವತ್ತು ಪರಮಾತ್ಮ ಇವತ್ತು ಈ ಜಗತ್ತನ್ನ ಸುಂದರಗೊಳಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ಉಳಿಸಿದಂತ ಸಮಾಜ ಬಹುತೇಕ ಈ ಸಮಾಜ ಹಿಂದೆ ಇದ್ರೆ ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇರ್ತೀನಿ ಬಹುತೇಕ ಈ ಭೂಮಿ ಪಡೆಯುವಂತಹ ಒಂದು ಹುಲ್ಲು ಕಡಿಗೂ ಕೂಡ ಒಂದು ಶಕ್ತಿಯನ್ನ ತುಂಬಿದಂತವರು ತಾವು ತಮ್ಮ ವಿಶ್ವಕರ್ಮ ಸಮಾಜ ಅನ್ನೋ ಮಾತ್ರ ಕೂಡ ನಾನು ಬಹಳ ಅಂತ ಹೇಳಬೇಕಾಗಿದೆ ಯಾಕಂದ್ರೆ ಈ ಸಮಾಜ ಇದ್ದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಶ್ರಮಜೀವಿಗಳಾಗಿ ಇವತ್ತು ಜೀವನವನ್ನು ಸಾಗಿಸಿದಂತವರು ತಮ್ಮ ಸಮಾಜ ಈ ಸಮಾಜದ ಒಗ್ಗಟ್ಟು ಈ ಸಮಾಜದ ಏಕತೆ ಈ ಸಮಾಜ ಇನ್ನೂ ಕೂಡ ಮುಂದೆ ಬರಬೇಕು ಈಗಾಗಲೇ ತಂದು ಗೊತ್ತಿದೆ ಕರ್ನಾಟಕ ಗಡ ಸರ್ಕಾರ ಇವತ್ತು ವಿಶ್ವಕರ್ಮ ಇವತ್ತು ಅಭಿವೃದ್ಧಿ ನಿಗಮಗಳು ಕೂಡ ಇವತ್ತು ಜಾರಿಯಲ್ಲಿ ತಂದಿದೆ ವಿಶ್ವಕರ್ಮ ನಿಗಮದಿಂದ ಅನೇಕ ರೀತಿಯಲ್ಲಿ ಇವತ್ತು ಅಲ್ಲಿ ಇರುವಂತಹ ಚಿಕ್ಕ ಪುಟ್ಟ ಏನು ಬಡಿಯರಿರ್ಬೋದು ನಮ್ಮ ಭಕ್ತಾರಿರ್ಬೋದು ತಮ್ಮ ಇರ್ಬೋದು ಯಾವ್ಯಾವ ಕಸವನ್ನು ಅವಲಂಬಿತರಾಗಿ ಇವತ್ತು ಅವರು ಎಲ್ಲರಿಗೂ ಕೂಡ ಇವತ್ತು ಸಾಯ